ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, ಚಿಕ್ಕಮಗಳೂರು. ದೂರವಾಣಿ ಸಂಖ್ಯೆ 9880002440.
ಇಂದು ಜಿಲ್ಲಾಸ್ಪತ್ರೆಯಲ್ಲಿ ಜಿಲ್ಲಾ ಅಗ್ನಿಶಾಮಕ ದಳ ಘಟಕ chikkamagaluru ಹಾಗೂ ವಿಪತ್ತು ನಿರ್ವಹಣಾ ಘಟಕ ಇವರ ಸಹಯೋಗದೊಂದಿಗೆ ಬೆಂಕಿ ಅವಘಡ ನಿರ್ವಹಣೆ ಹಾಗೂ ಪ್ರಥಮ ಚಿಕಿತ್ಸೆ ಬಗ್ಗೆ ಕಿರು ಪ್ರಾತ್ಯಕ್ಷತೆ ಹಮ್ಮಿಕೊಳ್ಳಲಾಗಿತ್ತು.
ಹಾಸ್ಪಿಟಲ್ ಸಹ ಒಂದು. ಸೊ ಏನಾದ್ರು ಒಂದು ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಶಾರ್ಟ್ ಆಗಿ ಫೈರ್ ಆಯ್ತು ಅಂದರೆ ಆಗ ಯಾವ ರೀತಿ ರೆಸ್ಪಾಂಡ್ ಮಾಡ್ಬೇಕು ಅನ್ನೋದಕ್ಕೆ ಈ ಒಂದು ಮಾಕ್ ಡ್ರಿಲ್. ಸೊ ಇಲ್ಲಿ ಈಗ ಒಂದು ಸಿನಾರಿ ಏನಂದ್ರೆ, ಮೇಲ್ಗಡೆ ವಾರ್ಡಲ್ಲಿ ಏನೊಂದು ಶಾರ್ಟ್ ಆಗಿ ಫೈರ್ ಆಗುತ್ತೆ. ಸೊ ಫೈರ್ ಆಗಿ ಯಾವುದೇ ಫೈರ್ ಆದ್ರೂ ಫಸ್ಟ್ ಬರೋದು ಸ್ಮೋಕ್ ಅಲ್ವಾ? ಸೊ ಸ್ಮೋಕ್ ಬಂದ ತಕ್ಷಣ ಇಮಿಡಿಯೇಟ್ ಡಿಟೆಕ್ಟ್ ಆಗುತ್ತೆ. ಸ್ಮೋಕ್ ಬಂದ ತಕ್ಷಣನೇ ಏನು ಮಾಡ್ತಾರೆ, ಒಳಗಡೆ ಇರೋಂಥ ನಿಮ್ಮ ಸ್ಟಾಫು ಹೊರಗಡೆ ಓಡ್ ಬರ್ತಾರೆ, ಆಯ್ತಂದ್ರೆ ಅವ್ರನ್ನ ಅವರು ಕಾಪಾಡ್ಕೊಳ್ಳಿಕ್ಕೆ ಹೊರಗಡೆ ಬರ್ತಾರೆ. ಸೊ ಹೊರಗಡೆ ಬಂದ ತಕ್ಷಣ ನೀವು ಇಮಿಡಿಯೇಟಾಗಿ ಫೈರ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಿದ್ದೀರಾ ಅಂತ ಅರ್ಥ. ಸೊ ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿ ಜಾಗ ಚಿಕ್ಕದಿರೋದ್ರಿಂದ ನಮ್ಮ ವೆಹಿಕಲ್ ಟರ್ನ್ ಮಾಡೋಕೆ ಕಷ್ಟ ಆಗುತ್ತೆ. ಸೊ ನಮ್ಮ ಸ್ಟಾಫು ಏನು ಮಾಡ್ತಾರೆ, ಆ ಒಂದು ಸ್ಪಾಟಿಗೆ ಹೋಗ್ತಾರೆ. ಕ್ಯಾಶುಯಾಲಿಟಿ ಆ್ಯಕ್ಚುಲಿ ನಿಮ್ಮವರೇ ಮಾಡಬೇಕು, ಬಟ್ ಫಸ್ಟ್ ಟೈಮ್ ಮಾಕ್ ಆಗಿರೋದ್ರಿಂದ ನಮ್ಮ ಸ್ಟಾಫನ್ನೇ ಮಾಡಿರ್ತೀವಿ, ಯಾಕಂದ್ರೆ ಬೇರೆ ಮಿಸ್ಟೇಕ್ ಆದರೆ ಕಷ್ಟ ಆಗುತ್ತೆ ಅಂತೇಳಿ. ಓಕೆ, ಅಲ್ಲಿ ಕ್ಯಾಶುಯಾಲಿಟಿ ಟ್ರ್ಯಾಪ್ ಆಗಿರ್ತಾರೆ. ಆ ನಂತರ ಬಂದಂತ ನಮ್ಮ ಸ್ಟಾಫ್ ಫಸ್ಟ್ ಏನ್ ಮಾಡ್ತಾರೆ, ಇದು ಬ್ರೀತಿಂಗ್ ಆಪರೇಟರ್ ಸೆಟ್ ಅಂತ ಹೇಳ್ತೀವಿ. ಸೊ ಅದನ್ನ ವೇರ್ ಮಾಡಿ, ಅದು ಸ್ಮೋಕ್ ತುಂಬಿರೋಂಥ ಕೊಠಡಿ ಅಥವಾ ರೂಮ್ಗಳಿಗೆ ಎಂಟ್ರಿ ಆಗ್ಲಿಕ್ಕೆ. ಸೊ ಅದನ್ನ ವೇರ್ ಮಾಡ್ಕೊಂಡು ಒಳಗಡೆ ಹೋಗಿ ವಿಕ್ಟಿಮ್ಸ್ನ ಐಡೆಂಟಿಫೈ ಮಾಡ್ತಾರೆ, ಅಂದ್ರೆ ಯಾರು ಟ್ರ್ಯಾಪ್ ಆಗಿದಾರ ಅಂತ. ಸೊ ಒಂದಿಬ್ರು ವಿಕ್ಟಿಮ್ಸ್ನ ಇದರಲ್ಲಿ ಮಾಡಿರ್ತೀವಿ, ಅವ್ರನ್ನ ಐಡೆಂಟಿಫೈ ಮಾಡಿ ಅಲ್ಲಿ ಮೇಲ್ಗಡೆಯಿಂದ ಸಿಗ್ನಲ್ ಮಾಡ್ತಾರೆ, ಇಲ್ಲಿ ವಿಕ್ಟಿಮ್ಸ್ ಇದ್ದಾರೆ, ಸ್ಟ್ರೆಚರ್ನ ಅಲ್ಲಿ ಕಳಿಸಿ ಅಂತ. ಸೊ ಇಮಿಡಿಯೇಟ್ ಆಗಿ ನಮ್ಮ ಸ್ಟಾಫ್ ಏನು ಮಾಡ್ತಾರೆ, ಎರಡು ಸ್ಟ್ರೆಚರ್ ಇದೆ, ಸ್ಟ್ರೆಚರಲ್ಲಿ ಆ ಸ್ಪಾಟಿಗೆ ಹೋಗ್ಬಿಟ್ಟು ವಿಕ್ಟಿಮ್ನ ಕೆಳಗಡೆಗೆ ಕರ್ಕೊಂಡು ಬರ್ತಾರೆ. ಸೊ ವಿಕ್ಟಿಮ್ನ ಕೆಳಗಡೆ ಕರ್ಕೊಂಡು ಬಂದ ತಕ್ಷಣ ನೆಕ್ಸ್ಟ್ ಇರೋದು ನಿಮ್ಮ ಡಿಪಾರ್ಟ್ಮೆಂಟ್ ವರ್ಕ್. ಸೊ ನಿಮಗೆಲ್ಲ ಗೊತ್ತಿದೆ, ಏನೇ ಮಾಸ್ ಕ್ಯಾಶುಯಾಲಿಟಿ ಆದರೂ ಫಸ್ಟ್ ಏನು ಮಾಡ್ತೀರಾ, ಟ್ರಯೇಜ್ ಮಾಡ್ತೀರಾ. ಸೊ ಇಲ್ಲಿ ಇಬ್ಬರೇ ಆಗಿರೋದ್ರಿಂದ ಫಸ್ಟ್ ಅವ್ರನ್ನ ನೋಡಿ ಅವ್ರ ಏನು ಸಿಚುವೇಶನ್ ಚೆಕ್ ಮಾಡಿ ನಂತರ ಏನು ಮಾಡ್ತೀರಾ, ಆ್ಯಂಬುಲೆನ್ಸಿಗೆ ಶಿಫ್ಟ್ ಮಾಡಿ ಎಮರ್ಜೆನ್ಸಿ ವಾರ್ಡಿಗೆ ಮೂವ್ ಮಾಡ್ತೀರಾ.
ಈ ಪ್ರಾತ್ಯಕ್ಷತೆ ಕಾರ್ಯಕ್ರಮವನ್ನು ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಪ್ರವೀಣ್ ತಂಡದವರು ನಡೆಸಿಕೊಟ್ಟರು.
ಆ ಪೊಲೀಸವರು ಆಂಬುಲೆನ್ಸ್ ಡ್ರೈವರಿಗೆ ಆಂಬುಲೆನ್ಸ್ ಬರುತ್ತಿಲ್ಲ, ಆ ಕಡೆ ಹೋಗ್ಬಿಡ್ರಿ ಅಂತವ್ರೆ. ಅವರಂತ ಆಂಬುಲೆನ್ಸ್ ಡ್ರೈವರಿಗೆ ಆಂಬುಲೆನ್ಸ್ ಬರುತ್ತಂತೀರಲ್ಲ ನೀವು.
ಮೇಲೆ ಅಪ್ ಮಾಡಿ, ಮೇಲೆ ನೀವು ಅಪ್ ಮಾಡಿ.
With siren.
ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಪ್ರವೀಣ್ ರವರು ಆಸ್ಪತ್ರೆಗಳಲ್ಲಿ ಅಗ್ನಿ ಅವಘಡಗಳು ಸಂಭವಿಸಿದಾಗ ಪ್ರಾಥಮಿಕ ಹಂತದಲ್ಲಿ ನಿರ್ವಹಿಸಬೇಕಾದ ಮಾಹಿತಿಯನ್ನು ನೀಡಿದರು. ಫೈರ್ ಎಕ್ಸ್ಟಿಂಗ್ಯೂಷರ್ ಅನ್ನು ಹೇಗೆ ಬಳಸಬೇಕೆಂದು ತಿಳಿಸಿದರು. ತುರ್ತು ಬೆಂಕಿ ಅವಘಡ ನಡೆದಾಗ ಯಾರನ್ನು ಸಂಪರ್ಕ ಮಾಡಬೇಕು ಎಂದು ಸಂಪೂರ್ಣವಾಗಿ ಮಾಹಿತಿ ನೀಡಿದರು.
ಪಿನ್ನ ರಿಮೂವ್ ಮಾಡಬೇಕು. ಸೇಫ್ಟಿ ಪಿನ್ನ ರಿಮೂವ್ ಮಾಡಿದ ನಂತರ ಇಲ್ಲ, ಸೊ ಅದರಲ್ಲಿ ಪಾಸ್ ಅಂತ ಹೇಳ್ತೀವಿ ಮೆಥಡ್. ಸೊ ಪಾಸ್ ಮೆಥಡ್ ಅಲ್ಲಿ ಪಿ ಅಂದ್ರೆ pull the safety pin, next A ಅಂದ್ರೆ ಏಮ್ ಮಾಡಬೇಕು. ಅಂದ್ರೆ ಬೆಂಕಿಯಲ್ಲಿ ಅಲ್ಲಿಗೆ ಅದನ್ನ ಫಸ್ಟ್ ಏಮ್ ಮಾಡಿ ಆ ನಂತರ ಎಕ್ಸ್ಟಿಂಗ್ವಿಷರ್ನ ಆಪರೇಟ್ ಮಾಡಬೇಕು, ಆಯ್ತಾ? ಓಕೆ, ಒಂದು ಆಪರೇಟ್ ಮಾಡಿ. ಸಾಕು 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 ಸಾಕು. ಈ ದಿನ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಬೇಕಾಗಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಒಂದು ಲೆಟರ್ ಮಾಡಿದರು. ಸೊ ಅವರ ಒಂದು ಇದ್ರ ಮೇಲೆ ಅಗ್ನಿಶಾಮಕ ಇಲಾಖೆ ಹಾಗೂ ಜಿಲ್ಲಾ ವಿಪತ್ತು ಇಲಾಖೆ ಹಾಗೂ ನಮ್ಮ ಜಿಲ್ಲಾ ಆಸ್ಪತ್ರೆಯವರು ಎಲ್ಲ ಸೇರಿ ಒಂದು ಮಾಕ್ ಡ್ರಿಲ್ನ ಪ್ಲ್ಯಾನ್ ಮಾಡಿದ್ವಿ. So as a part of mock drill ಮೇಲ್ಗಡೆ ಒಂದಿಬ್ಬರು ಟ್ರ್ಯಾಪ್ ಆಗೋ ರೀತಿ ಮಾಡಿ, ಸೊ ನಮ್ಮ ಸ್ಟಾಫು ಅಲ್ಲಿ ಮೇಲ್ಗಡೆ ಹೋಗಿ ವಿತ್ BA set ಅವ್ರನ್ನ ರೆಸ್ಕ್ಯೂ ಮಾಡ್ಕೊಂಬಂದು, ಆನಂತರ ಕೆಳಗಡೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಂದ ಟ್ರಯೇಜ್ ಮಾಡಿಸಿ, ಆನಂತರ ಅವ್ರಿಗೆ ಫಸ್ಟ್ ಏಡ್ ಮಾಡಿ, ನಂತರ ಅವ್ರನ್ನ ಆ್ಯಂಬುಲೆನ್ಸಿಗೆ ಶಿಫ್ಟ್ ಮಾಡಿದ್ರು. ಸೊ ಇದು ಮಾಕ್ ಡ್ರಿಲ್ನ ಒಂದು ಮೈನ್ ಥೀಮ್ ಇತ್ತು. ಸೊ ಅದ್ರ ಜೊತೆಗೆ in case any emergency, especially ಒಂದು ಸ್ಮೋಕ್ ರೂಮಲ್ಲಿ ಏನೋ ಟ್ರ್ಯಾಪ್ ಆದರೆ ಯಾವ ರೀತಿ ಎಸ್ಕೇಪ್ ಆಗಬೇಕು, ಸೊ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಜೊತೆಗೆ fire extinguisher, first aid fire ಎಕ್ಸ್ಟಿಂಗ್ವಿಷರ್ನ operate ಮಾಡೋದು ಯಾವ ರೀತಿ ಆಪ್ರೇಟ್ ಮಾಡಬೇಕು ಅನ್ನೋದನ್ನು ನಾವು ಇವತ್ತು ಆಸ್ಪತ್ರೆ ಸಿಬ್ಬಂದಿಗಳಿಗೆ ಹಾಗೂ ನಮ್ಮ ಯಾರು ನರ್ಸಿಂಗ್ ಸ್ಟೂಡೆಂಟ್ಸ್ ಯಾರ್ಯಾರು ಇದ್ದಾರೆ, ಸೊ ಆ ಸ್ಟೂಡೆಂಟ್ಸ್ಗಳಿಗೂ ಸಹ ಅವರಿಗೆ ತಿಳಿಸಿ ಅವ್ರ ಕೈಲೇ ಸಹ ಆಪ್ರೇಟ್ ಮಾಡಿಸಿದ್ದೀವಿ.
ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಇವತ್ತು ಫೈರ್ ಸೇಫ್ಟಿ ಬಗ್ಗೆ ಒಂದು ಮಾಕ್ ಡ್ರಿಲ್ನ ನಾವು ಹಮ್ಮಿಕೊಳ್ಳಲಾಗಿದೆ. ಡಿಸ್ಟ್ರಿಕ್ಟ್ ಏನು ಅಗ್ನಿಶಾಮಕ ಸೇವೆಗಳ ಅಡಿಯಲ್ಲಿ ಫೈರ್ ಸೇಫ್ಟಿ ಆಫೀಸರ್ ಬೆಂಕಿ ಅಪಘಾತ ಮತ್ತು ತುರ್ತು ಸೇವೆಗಳ ಬಗ್ಗೆ ಈ ಒಂದು ಪ್ರಾತ್ಯಕ್ಷಿಕೆಯನ್ನು ಮಾಡಿದೆ. ಮೊದಲನೇದಾಗಿ ಒಂದು ವಾರ್ಡ್ನಲ್ಲಿ ಯಾರಾದರೂ ರೋಗಿ ಸಿಲುಕಿಕೊಂಡಾಗ, ಅಗ್ನಿ ಅವಘಡವಾದಾಗ ಅಲ್ಲಿಂದ ಅವ್ರನ್ನ ಹೇಗೆ ತುರ್ತಾಗಿ ನಾವು ರೆಸ್ಕ್ಯೂ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಾತ್ಯಕ್ಷಿಕತೆ ನೀಡಲಾಯಿತು.
ಈ ಸಂದರ್ಭದಲ್ಲಿ ಜಿಲ್ಲಾ ಶಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ಮೋಹನ್ ಕುಮಾರ್ ಹಾಗೂ ವೈದ್ಯರು ಮತ್ತು ಜಿಲ್ಲಾ ಗುಣಮಟ್ಟ ಖಾತ್ರಿ ಘಟಕ ಹಾಗೂ ಜಿಲ್ಲಾ ವಿಪತ್ತು ನಿರ್ವಹಣಾ ಪರಿಣಿತ ದೀಕ್ಷಿತ್ ಅವರು ಹಾಗೂ ಜಿಲ್ಲಾ ಆಸ್ಪತ್ರೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಅಗ್ನಿಶಾಮಕ ದಳ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ಪೂರ್ವಿ ಸುಗಮ ಸಂಗೀತ academy trust, Eureka academy Chikkamagaluru ಇವರ ಸಹಯೋಗದಲ್ಲಿ ಪೂರ್ವಿ ಗಾಯನ 101ರ ಸಂಚಿಕೆಯಡಿಯಲ್ಲಿ ಪೂರ್ವಿಯ ದಶಮಾನೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾಡಿನ ಖ್ಯಾತ ಕವಿಗಳ ಕಾವ್ಯ ಗಾಯನದ ನಮ್ಮ ನಾಡು ನಮ್ಮ ಹಾಡು ಕಾರ್ಯಕ್ರಮ ನವೆಂಬರ್ 17ರ ಭಾನುವಾರ ಸಂಜೆ 6ರಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಯುರೇಕಾ ಅಕಾಡೆಮಿ ಸಂಸ್ಥಾಪಕರಾದ ದೀಪಕ್ ದೊಡ್ಡಯ್ಯ ತಿಳಿಸಿದರು.
ಚಿಕ್ಕಮಗಳೂರಿನಲ್ಲಿ ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ ಅಂತೇಳಿ ಶುರುವಾಗಿ 10 ವರ್ಷಗಳು ಕಳೆದಿವೆ. 10 ವರ್ಷದ ಅವಧಿನಲ್ಲಿ 10 ಹಲವು ಕಾರ್ಯಕ್ರಮಗಳು, ಅಲ್ಲಿಗೆ 100 ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡ್ಕೊಂಬಂದಿದೆ. ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ ಮತ್ತು ಯುರೇಕಾ ಅಕಾಡೆಮಿ ಒಟ್ಟೊಟ್ಟಿಗೆ ಸುಮಾರು 10 ವರ್ಷಗಳಿಂದ ನೂರಾರು ಅಂದರೆ ಹತ್ತಾರು ಕಾರ್ಯಕ್ರಮ, 100 ಕಾರ್ಯಕ್ರಮವನ್ನು ಮಾಡಿ 101ನೇ ಕಾರ್ಯಕ್ರಮ ನಮ್ಮ ನಾಡು ನಮ್ಮ ಹಾಡು ಅಂತ. ಇದು ಕನ್ನಡ ರಾಜ್ಯೋತ್ಸವ ತಿಂಗಳು. ಈ ರಾಜ್ಯೋತ್ಸವದ ನಿಮಿತ್ತ ನಮ್ಮ ನಾಡು ನಮ್ಮ ಹಾಡು ಕಾರ್ಯಕ್ರಮ ಕನ್ನಡ ಭಾವಗೀತೆಗಳ ವಿಶೇಷ ಕಾರ್ಯಕ್ರಮ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಮನುಷ್ಯನಿಗೆ ತಮ್ಮೆಲ್ಲ ಗೊತ್ತಿದೆ, ಈ ಸಂಗೀತ ಎಷ್ಟು ಪರಿಣಾಮಕಾರಿಯಾಗುತ್ತೆ, ಎಷ್ಟು ಅವಶ್ಯಕತೆ ಇದೆ. ಭಾಳಷ್ಟು ಶ್ರಮಜೀವಿಗಳು ಇವತ್ತು ಅವರು ಸಂಗೀತ ಕೇಳಿಕೊಂಡು ಆ ಕೆಲಸ ಮಾಡ್ತಾ ಇದ್ದರೆ ಅವ್ರಿಗೆಲ್ಲ ನೋವು ಮರ್ತೋಗುತ್ತೆ ಅಂತ ನಾವು ನೋಡಿರ್ತೀವಿ. ಆ ಥರ ಚಿಕ್ಕಮಗಳೂರಲ್ಲಿ ಸತತವಾಗಿ ಸಂಗೀತ ಸೇವೆಯನ್ನು ಮಾಡ್ಕೊಂಬಂದಿದ್ದೀವಿ. ಅದು ನಾಡಿದ್ದು 17ನೇ ತಾರೀಕು ಭಾನುವಾರ ಸಂಜೆ ಕುವೆಂಪು ಕಲಾಮಂದಿರದಲ್ಲಿ ನಡೀತಾ ಇದೆ.
ಇಲ್ಲಿ ವಿಶೇಷ ಅಂದರೆ ನಮ್ಮೂರಿನ ಭಾಳಷ್ಟು ಸಂಗೀತ, ನೃತ್ಯ ಅದಕ್ಕೆ ಸಂಬಂಧಿಸಿದಂಥ ಶಾಲೆಗಳಿದ್ದಾವೆ. ಅದರಲ್ಲಿ ಭಾಳ ವಿಶೇಷವಾಗಿ ಭರತಕಲಾ ಕ್ಷೇತ್ರ, ಆರಾಧನಾ ಕಲ್ಚರಲ್ ಟ್ರಸ್ಟ್, ರಾಗರಂಜಿನಿ ಸಂಗೀತ ಶಾಲೆ, ಶ್ರೀಮಾತಾ ಸಂಗೀತ ಶಾಲೆ, ಪಾವನಿ ವೀಣಾ ಶಾಲೆ, ವಾಗ್ದೇವಿ ಸಂಗೀತ ಶಾಲೆ, ಶ್ರೀರಾಮಪ್ರಿಯ ಸಂಗೀತ ಶಾಲೆ, ಸಪ್ತಸ್ವರ ಸಂಗೀತ ಶಾಲೆ, ಶ್ರೀ ರಾಗಪ್ರಿಯ ರಂಜಿತ್ ಸಂಗೀತ, ಹಾಗೆ ಈ ಎಲ್ಲ ಶಾಲೆಯ ಮಕ್ಕಳು ಒಂದಷ್ಟು ಹಾಡು ಹೇಳ್ತಾರೆ. ಅದು ಪೂರ್ತಿ ನಮ್ಮ MS Sudhir ಅವರ ಸಾರಥ್ಯದಲ್ಲಿ ಅಷ್ಟು ಮಕ್ಕಳು ವಿವಿಧ ಭಾವಗೀತೆಗಳ, ವಿವಿಧ ಕವಿಗಳ ಭಾವಗೀತೆಗಳನ್ನು ಭಾವಪೂರ್ಣವಾಗಿ ಆಡ್ತಾ ಇದ್ದಾರೆ. ನಮ್ಮ ಪೂರ್ವಿಯ ಒಂದಷ್ಟು ಜನ ಗಾಯಕರು ಗೊತ್ತಿದೆ ನಿಮಗೆ, ಸಾರಥಿ ವೆಂಕಟೇಶ್, ರಾಯನಾಯಕ್, ಸುರೇಂದ್ರ ನಾಯಕ್, ಹಾಸನದ ಚೇತನ್ ರಾಮ್, ಮನುಷಾ, ರುಕ್ಸಾನಾ, ಹೀಗೆಲ್ಲರೂ ಸೇರಿ ಆಡ್ತಾ ಇರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ನಮ್ಗೆ ಗೊತ್ತಿದೆ, ಸುವರ್ಣ ಸಂಭ್ರಮ ವರ್ಷದಲ್ಲಿ ಪೂರ್ವಿ ಕನ್ನಡ ಸಿರಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಪೂರ್ವಿ ಕನ್ನಡ ಸಿರಿ ಪ್ರಶಸ್ತಿ ಅಂತೇಳಿ ಅದನ್ನು ನಮ್ಮ ಡಾಕ್ಟರ್ JP ಕೃಷ್ಣೇಗೌಡರು ಗೊತ್ತಿದೆ ನಿಮಗೆ, ನಮ್ಮೂರಿನಲ್ಲಿ ನಡೆಯುವಂಥ ಎಲ್ಲ ಸಾಹಿತ್ಯ, ಸಾಂಸ್ಕೃತಿಕ, ಕಲೆ ಎಲ್ಲ ಕಾರ್ಯಕ್ರಮಗಳು ಮುಂದಿರ್ತಾರೆ, ತಮ್ಮದೇ ಆದ ರೀತಿಯಲ್ಲಿ ಸೇವೆ ಸಲ್ಲಿಸ್ಕೊಂಬಂದಿದ್ದಾರೆ. ಅವರಿಗೆ ಡಾಕ್ಟರ್ JP ಕೃಷ್ಣೇಗೌಡರಿಗೆ ಪೂರ್ವಿ ಕನ್ನಡ ಸಿರಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕಿದೆ. ನಮ್ಮ ಡಾಕ್ಟರ್ CK ಸುಬ್ರಾಯರು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರು ಉದ್ಘಾಟನೆ ಮಾಡ್ತಾರೆ. SS Venkatesh ಅವರು ಅವತ್ತು ಪ್ರಮುಖ ಭಾಷಣ ಮಾಡ್ತಾರೆ. ಕನ್ನಡ ಸಂಸ್ಕೃತಿ ಇಲಾಖೆಯ ರಮೇಶ್ ಇರ್ತಾರೆ. ಆ ಒಂದು ಕಾರ್ಯಕ್ರಮ ಭಾಳ ವಿಶೇಷವಾದ ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಆಡೋರು ಇದ್ದಾರಲ್ಲ, ವಿಶೇಷವಾಗಿ ಅವರೆಲ್ಲರ ಗಾಯಕರ ಜೊತೆ ಮಕ್ಕಳು ಆಡುವಂಥದ್ದು. ಈ ಸಲ ಬೇರೆ ಬೇರೆ ಶಾಲೆ ನಾನು ಹೇಳಿದೆ ಆವಾಗಲೇ, ಯಾವ ಸಂಗೀತ ಶಾಲೆ ಮಕ್ಕಳು ಆಡುವಂಥದ್ದು. ಆಮೇಲೆ ನಿರೂಪಣೆಗೆ ನಮ್ಮಿಬ್ಬರು ನಿರೂಪಕರು ಭಾರಿ ರಾಜ್ಯಾದ್ಯಂತ ಹೆಸರು ಮಾಡಿದ್ದಾರೆ, ಸುಮಾ ಪ್ರಸಾದ್ ಅವರು ಮತ್ತು ರೂಪಾ ನಾಯಕ್ ಅವರು. ಅವರು ವಿಭಿನ್ನ ರೀತಿಯಲ್ಲಿ ಭಾಳ ವಿಶೇಷವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡ್ತಾರೆ. ನಂದು ಅಧ್ಯಕ್ಷತೆ ಇರುತ್ತೆ. ಆ ದಿನ ದಯಮಾಡಿ ತಾವೆಲ್ಲರೂ ಬರಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಹಾಗೆಯೇ ಹೆಚ್ಚಿನ ಪ್ರಚಾರ. ಇದುವರೆಗೇನು 10 ವರ್ಷದಲ್ಲಿ ನಾವು ನಿರಂತರ ಕಾರ್ಯಕ್ರಮ ಮಾಡಿದ್ವಿ. ಈವನ್ ಕೋವಿಡ್ ಟೈಮಲ್ಲೂ ನಿಲ್ಲಿಸಲಿಲ್ಲ, ಆನ್ಲೈನ್ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ಕಾರ್ಯಕ್ರಮಗಳು ಯಾವಾಗಲೂ ಜನಮೆಚ್ಚುಗೆಯನ್ನು ಪಡೆದಿವೆ. ಕಲಾಮಂದಿರ ಭರ್ತಿ ಆಗುತ್ತೆ ಯಾವಾಗಲೂ. ಅಷ್ಟು ಅಂದರೆ ಭಾವಗೀತೆಗಳ ಕಾರ್ಯಕ್ರಮಕ್ಕೂ ಅಷ್ಟು ಜನ ಬರ್ತಾರೆ, ಅಷ್ಟು ಚೆನ್ನಾಗಿ ಆಡ್ತೇವೆ, ಅಷ್ಟು ಚೆನ್ನಾಗಿ ಆಯೋಜನೆ ಮಾಡ್ತೀವಿ, ಅಷ್ಟು ಒಳ್ಳೆಯ ಹಾಡುಗಳಿರುತ್ತೆ. ಅದಕ್ಕೆ ಹೆಚ್ಚಿನ ಪ್ರಚಾರ ಕೊಡಬೇಕು, ತಾವೆಲ್ಲರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕು ಅಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ ಅಧ್ಯಕ್ಷ ಸುಧೀರ್, ಜ್ಯೋತಿ ಸಂತೋಷ್ ಉಪಸ್ಥಿತರಿದ್ದರು.
ಜಿಲ್ಲಾಡಳಿತ ಹಾಗೂ ಕನಕ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಕನಕ ಜಯಂತ್ಯೋತ್ಸವವನ್ನು ನವೆಂಬರ್ 18 ಸೋಮವಾರ ನಗರದ ಕುವೆಂಪು ಕಲಾಮಂದಿರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಕನಕ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ಬಸವರಾಜು ತಿಳಿಸಿದರು.
ಮಿತ್ರರಿಗೆ ಹಾಗೂ ಸಮಾಜದ ಮುಖಂಡರುಗಳಿಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಇದೇ ನವೆಂಬರ್ 18ನೇ ತಾರೀಕು ಸೋಮವಾರ ಜಿಲ್ಲಾಡಳಿತ ಮತ್ತು ಕನಕ ಜಯಂತ್ಯೋತ್ಸವ ಸಮಿತಿಯಿಂದ 537ನೇ ಶ್ರೀ ಕನಕದಾಸ ಜಯಂತಿಯನ್ನು ಆಚರಿಸಲಿಕ್ಕೆ ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಉಪನ್ಯಾಸವನ್ನು ಅರಸೀಕೆರೆ ತಾಲೂಕು ಬಾಣಾವರದ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ದೊರೇಶ್ ಬಿಳಿಕೆರೆ ಅವರು ಉಪನ್ಯಾಸ ನೀಡ್ತಾರೆ. ಈ ನಮ್ಮ ಕನಕ ಜಯಂತಿ ಆಚರಣೆಗೆ ಜಿಲ್ಲಾ ಕುರುಬರ ಸಂಘ, ತಾಲೂಕು ಕುರುಬರ ಸಂಘ, ಕನಕಶ್ರೀ ಮಹಿಳಾ ಸಂಘ, ತಾಲೂಕು ಕುರುಬ ನೌಕರರ ಸಂಘ ಹಾಗೂ ಸಂಗೊಳ್ಳಿ ರಾಯಣ್ಣ ಯುವ ಸೇನೆ ಹಾಗೂ ಸಮಾಜದ ಬಂಧುಗಳು ಮತ್ತು ಕನಕದಾಸರ ಅನುಯಾಯಿಗಳು ಶ್ರೀ ಕನಕದಾಸರ ಜಯಂತಿಗೆ ಸಹಕಾರ ನೀಡಿದವೆ. ಈ ಕಾರ್ಯಕ್ರಮಕ್ಕೆ ಸಮಾಜದ ಮುಖಂಡರುಗಳು, ಸಮಾಜದ ಬಂಧುಗಳು, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 10:30ಕ್ಕೆ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆಯ ಮೂಲಕ ಬೈಕ್ ಆಟೋಗಳಲ್ಲಿ ಕನಕದಾಸ ಭಾವಚಿತ್ರವನ್ನು ಮೆರವಣಿಗೆ ನಡೆಸಲಾಗುವುದು ಎಂದರು.
ಎಲ್ಲ ಯುವ ಸಂಘಟನೆಗಳ ಮುಖಾಂತರ ಕನಕ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ಅದ್ರ ಜೊತೆಗೆ ಸರ್ಕಾರದ ವತಿಯಿಂದ ನಡೆಯುವಂಥ ಈ ಕಾರ್ಯಕ್ರಮ ಆಗಿರೋದ್ರಿಂದ ಸರ್ಕಾರದ ಕಾರ್ಯಕ್ರಮದ ಜೊತೆಗೆ ನಮ್ಮ ಎಲ್ಲ ಸಂಘ, ತಾಲೂಕು ಸಂಘ, ಜಿಲ್ಲಾ ಸಂಘ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸ್ಕೊಡ್ಬೇಕಂತ ನಾವಿವಾಗ ಈಗಾಗಲೇ ಜಿಲ್ಲಾ ಸಮಿತಿಯಿಂದ, ತಾಲೂಕು ಸಮಿತಿಯಿಂದ ಪೂರ್ವಭಾವಿಯಾಗಿ ಸಭೆಯನ್ನು ಮಾಡಿ, ಅದರ ಜೊತೆಗೆ ಜಿಲ್ಲಾಧಿಕಾರಿಗಳು ಅವರು ಕೂಡ ಸೇರಿ ಎಲ್ಲರನ್ನ ಕರೆಸಿ ಒಂದು ತೀರ್ಮಾನ ಮಾಡಿದ್ವಿ. ಅದ್ರ ಜೊತೆಗೆ ಎಲ್ಲ ತಾಲೂಕುಗಳಿಂದ, ಎಲ್ಲ ಹೋಬಳಿಗಳಿಂದ, ಲೆಕ್ಕೆ ಹೋಬಳಿ, ಅಂಬ್ಲೆ ಹೋಬಳಿ,
ಸಖರಾಯಪಟ್ಟಣ.
ಸಕ್ರಾಪಟ್ಟಣ ಹೋಬಳಿ, ಅಲ್ಲಿಂದ ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಸುಮಾರು ಒಂದು 2,000ರಿಂದ 2,500 ಜನ ಸೇರಬೇಕು. ಈ ಒಂದು ಮೆರವಣಿಗೆ ತಾಲೂಕು ಕಚೇರಿಯಿಂದ ಹೊರಟು MG ರಸ್ತೆ ಮುಖಾಂತರ ಕನಕ ಇದು ಕುವೆಂಪು ಕಲಾಮಂದಿರನ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ಕೃಷ್ಣೇಗೌಡ, ಪ್ರಧಾನ ಕಾರ್ಯದರ್ಶಿ ಭರತ್, ಖಜಾಂಚಿ ಮಧು, ಮಂಜುನಾಥ್, ನಾಗೇಶ್ ಉಪಸ್ಥಿತರಿದ್ದರು.
ಶಿವಣ್ಣ ಆರೋಗ್ಯ ಸುಧಾರಣೆಗೆ ಅಪ್ಪು ಯೂತ್ ಬ್ರಿಗೇಡ್ನಿಂದ ಪೂಜೆ.
ಅವ್ರಿಗೆ ಅನಾರೋಗ್ಯ ಬೇರೆ ಇದೆ, ಸೊ ಅದಕ್ಕೆ
ಒಳ್ಳೇದಾಯ್ತು.
ಕನ್ನಡದ ಮೇರುನಟ, ಕನ್ನಡ ಕಣ್ಮಣಿ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದು, ಅವರ ಆರೋಗ್ಯ ಶೀಘ್ರವಾಗಿ ಸುಧಾರಿಸುವಂತೆ ಭಗವಂತ ಅನುಗ್ರಹಿಸಲಿ ಎಂದು ಅಪ್ಪು ಬ್ರಿಗೇಡ್ ವತಿಯಿಂದ ಬೋಳರಾಮೇಶ್ವರ ದೇವಾಲಯದಲ್ಲಿ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಅಪ್ಪು ಬ್ರಿಗೇಡ್ ಅಧ್ಯಕ್ಷ ಪ್ರದೀಪ್ ಹಿರೇಮಗಳೂರು ಮಾತನಾಡಿ, ಅಪ್ಪು ಕಾರ್ಯಗಳು ಜನಮಾನಸದಲ್ಲಿ ಇನ್ನೂ ನೆಲೆಸಿದ್ದು, ದೊಡ್ಮನೆ ಯಾವತ್ತೂ ಕನ್ನಡಿಗರ ಹಿತ ಕಾಯುತ್ತದೆ. ಕನ್ನಡ ಫಿಲಂ ಇಂಡಸ್ಟ್ರಿಯ ಹಿರಿಯಣ್ಣ ಶಿವಣ್ಣ ಆದಷ್ಟು ಬೇಗ ಗುಣಮುಖರಾಗಿ ಇನ್ನೂ ಒಳ್ಳೆಯ ಚಿತ್ರಗಳ ಮೂಲಕ ಕರ್ನಾಟಕ ಜನತೆಗೆ ಉತ್ತಮ ಸಂದೇಶ ನೀಡುವಂತಾಗಲಿ ಎಂದು ಮಾತನಾಡಿದರು.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ಕನ್ನಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಭೈರತಿ ರಣಗಲ್ ಚಿತ್ರ ಪ್ರದರ್ಶನವಾಗ್ತಿದೆ.
ಯಾರು? ಈಗಲೇ ಫೋನ್.
ಹಾಗೂ ಇವತ್ತ ಆ ಪ್ರಯುಕ್ತ ಹಾಗೂ ಶಿವರಾಜ್ ಕುಮಾರ್ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾದ ಇರೋದ್ರಿಂದ ಅವರ ಆರೋಗ್ಯ ಉತ್ತಮ ಸ್ಥಿತಿಯಲ್ಲಿ ಆಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ಇವತ್ತ ಸಿನಿಮಾ ಯಶಸ್ವಿ ಆಗ್ಲಿ ಹಾಗೂ ಅವರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಚಿಕ್ಕಮಗಳೂರು ನಗರದ ಬೋಳು ರಾಮೇಶ್ವರ ಟೆಂಪಲ್ ಅಲ್ಲಿ ಪೂಜೆ ಸಮೇತ ಇಟ್ಕೊಂಡಿದೀವಿ. ಹಾಗೂ ಇವತ್ತ ಚಿಕ್ಕಮಗಳೂರಿನ ನಾಗಲಕ್ಷ್ಮಿ ಚಿತ್ರಮಂದಿರದಲ್ಲಿ ಭೈರತಿ ರಣಗಲ್ ಸಿನಿಮಾ ಪ್ರದರ್ಶನವಾಗ್ತಿದೆ. ಅಲ್ಲೂ ಕೂಡ ಸಾಧಕರಿಗೆ ಚಿಕ್ಕಮಗಳೂರಲ್ಲಿ ಹಲವು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ಸಾಧನೆ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಇಲ್ಲಿ ಪೂಜೆ ಈಗ ನಡೀತಾ ಇದೆ. ಪೂಜೆ ನಡೆದ ತಕ್ಷಣ ಸಿನಿಮಾ ಥಿಯೇಟರ್ ಹೋಗಿ ಸೆಲೆಬ್ರೇಷನ್ ಮಾಡಿ ಸನ್ಮಾನ ಮಾಡಿ ಪಿಕ್ಚರ್ ಅನ್ನ ಅದ್ದೂರಿಯಾಗಿ ಬರ್ ಮಾಡ್ಕೊಳ್ತಾ ಇದೀವಿ.
ಪ್ರಧಾನ ಕಾರ್ಯದರ್ಶಿ ಶಂಕರಪುರ ಶಿವು ಮಾತನಾಡಿ, ಕನ್ನಡ ನಾಡಿನ ಹೆಮ್ಮೆಯ ಕುವರ ಶಿವರಾಜ್ ಕುಮಾರ್ ಅವರು ಒಳ್ಳೆಯ ಚಿತ್ರಗಳ ಮೂಲಕ ಜನಹಿತ ಸಾರುವ ಕಾಯಕ ಮಾಡಿದ್ದು, ಅವರ ಈ ಜನಪರ ಕಾಳಜಿ ಅವರನ್ನು ಇಂದು ಕನ್ನಡ ಚಿತ್ರರಂಗದ ಹಿರಿಯ ನಾಯಕನನ್ನಾಗಿ ಮಾಡಿದೆ. ಆದಷ್ಟು ಬೇಗ ದೇವರು ಅವರ ಆರೋಗ್ಯ ಸುಧಾರಿಸುವಂತೆ ಅನುಗ್ರಹಿಸಲಿ ಎಂದು ಮಾತನಾಡಿದರು.
ಇವತ್ತು ಏನು ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸಂಚು ಸ್ಟಾರ್ ಶಿವಣ್ಣನವರ ಭೈರತಿ ರಣಗಲ್ ಚಿತ್ರ ಇಂದು ಬಿಡುಗಡೆಯಾಗಿದೆ. ಹಾಗಾಗಿ ಮತ್ತೆ ಅವರು ಆರೋಗ್ಯವಾಗಿರ್ಬೇಕು ಅಂತ ನಾವು ಚಿಕ್ಕಮಗಳೂರು ಅಪ್ಪು ಯೂತ್ ಬ್ರಿಗೇಡ್ ವತಿಯಿಂದ ಈ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಪೂಜೆ ಹಮ್ಮಿಕೊಂಡಿದ್ದೀವಿ. ಹಾಗೂ ನಾಗಲಕ್ಷ್ಮಿ ಚಿತ್ರಮಂದಿರದಲ್ಲೂ ಚಿತ್ರ ಬಿಡುಗಡೆ ಪ್ರಯುಕ್ತ ಕೆಲವು ಗಣ್ಯರಿಗೂ ಹಾಗೂ ಸಾಧಕರಿಗೂ ಮತ್ತು ಸಿನಿಮಾ ಸಿಬ್ಬಂದಿ ವರ್ಗದವರಿಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಶಿವಣ್ಣರವರು ಆರೋಗ್ಯವಾಗಿ ಮತ್ತೆ ನಮ್ಮ ಸಿನಿಮಾಗಳಲ್ಲಿ ಯಶಸ್ವಿಯಾಗ್ಲಂತ ಬಯಸ್ತಾ ಇದ್ದೀವಿ. ಜೈ ದೊಡ್ಡ ಮನೆ.
ಬೋಳರಾಮೇಶ್ವರ ದೇವಾಲಯದಲ್ಲಿ ಶಿವಣ್ಣನ ಆರೋಗ್ಯ ಸುಧಾರಣೆಗೆ ಪ್ರಾರ್ಥಿಸಿ ಪೂಜೆ ಸಲ್ಲಿಸಲಾಯಿತು. ಪೂಜಾ ಕಾರ್ಯಕ್ರಮದಲ್ಲಿ ಜೈರಾಮ್ ಬಸ್ಗೋಡು, ಶಶಿ ತೋರಣಮಾವು, ರಂಜು, ಪ್ರವೀಣ್, ಉಮಾಶಂಕರ್, ಯತೀಶ್ ಮುಂತಾದವರು ಹಾಜರಿದ್ದರು.
ಟೌನ್ ಮಹಿಳಾ ಸಮಾಜ chikkamagaluru ವತಿಯಿಂದ ಸಂಸ್ಥಾಪನಾ ದಿನಾಚರಣೆ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ನವೆಂಬರ್ 19ರಂದು chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಟೌನ್ ಮಹಿಳಾ ಸಮಾಜದ ಎಸ್ಡಿಎಂಸಿ ಅಧ್ಯಕ್ಷರಾದ ಗೀತಾ ಎಂಎಲ್ ಮೂರ್ತಿ ತಿಳಿಸಿದರು.
ಎಲ್ಲರಿಗೂ ಪ್ರೆಸ್ ನೋಟ್ ಒಂದು ಕೊಟ್ಟಿದ್ದೀನಿ. ಅದೇ ಥರ ನಾವಿವಾಗ 99ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಅದು ನಮ್ಮ ಲೇಡೀಸಿಗೆ ಒಂದು ಮಾದರಿಯಾಗಿರಲಿ ಅಂತ ಬಿಟ್ಟು ಹೇಳ್ಕೊಂಡು ಇಷ್ಟು ವರ್ಷ ನಮ್ಮ ಹಿರಿಯರೆಲ್ಲ ಬೆಳೆಸಿ ಬಂದಿರೋ ಸಂಸ್ಥೆ ಇದು. ಅದನ್ನು ಮುಂದೆ ಒಂದು ಸುಗಮ ಹಾದಿಲಿ ಇದೇ ಥರ ನಡ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ಎಲ್ಲರಿಗೂ ಒಂದು 99ನೇ ವರ್ಷ ಅಂತ ಬಿಟ್ಟೇಳಿ ತಿಳಿಲಿ ಅಂತ ಬಿಟ್ಟೇಳಿ ಮಾಡ್ತಾ ಇದ್ದೀವಿ, ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅಂದರೆ ಸಂಸ್ಥಾಪನಾ ದಿನಾಚರಣೆ ಅಂತ ಬಿಟ್ಟೇಳಿ ಮಾಡ್ತಾ ಇದ್ದೀವಿ 19/6 ಅಲ್ಲ 19/11/23 24ರಂದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, chikkamagaluru ನಗರದಲ್ಲಿ ಮಹಿಳೆಯರ ಸಶಕ್ತೀಕರಣ, ಸಾಮಾಜಿಕ ಚಟುವಟಿಕೆಗಳಲ್ಲೂ ಮಹಿಳೆಯರ ಪಾತ್ರದ ಮೂಲಕ ಮಹಿಳಾ ಸಬಲೀಕರಣದ ಹೆಮ್ಮೆಯ ಸಂಸ್ಥೆಯನ್ನು ಹಿಂದಿನ ಕಡೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿದ್ದ ಧರ್ಮಪತ್ನಿ ಶ್ರೀಮತಿ ಸೀತಮ್ಮ ರಾಮಸ್ವಾಮಿರವರಿಂದ ಪ್ರಾರಂಭಗೊಂಡು ಅವರು ಪ್ರಥಮ ಅಧ್ಯಕ್ಷರಾಗಿ ಹಲವು ಧರ್ಮಗುರುಗಳ ಆಶೀರ್ವಾದ, ಹಿರಿಯ ಚೇತನರ ಕೊಡುಗೆ ಸಲಹೆಗಳು ದಾರಿದೀಪದಂತೆ ಹಿರಿಯರು ನೀಡುತ್ತಾ ಬಂದಿರುವ ಮಾರ್ಗದರ್ಶನದ ನಡುವೆ ಬೆಳೆದು ಈಗ 99 ವರ್ಷಗಳನ್ನು ಪೂರೈಸಿದೆ ಎಂದು ಹೇಳಿದರು.
ದಯವಿಟ್ಟು ತಾವು 19/11/24ನೇ ಮಂಗಳವಾರ ಮಧ್ಯಾಹ್ನ 3 ಗಂಟೆಗೆ ಅರ್ಜುನ್ ಜನ್ಯ ಅವ್ರನ್ನ ಮುಖ್ಯ ಅತಿಥಿಯಾಗಿ ಕರೆಸ್ತಾ ಇದ್ದೀವಿ. ಆಮೇಲೆ ಈಗ ಇರೋದ್ರಲ್ಲಿ ಹಿರಿಯರು ಯಾರಿದ್ದಾರೆ ಅವ್ರನ್ನ ಕರೆದೊಂದು ಸನ್ಮಾನ ಮಾಡಬೇಕು ಅಂತ ಬಿಟ್ಟು ತೀರ್ಮಾನಿಸಿ ಅವ್ರನ್ನೆಲ್ಲ ಕರೆದು ಸನ್ಮಾನ ಮಾಡ್ತಾ ಇದ್ದೀವಿ. ನಮಗೆ ಇವಾಗ ಕೆಲವರೆಲ್ಲ ಸ್ವಲ್ಪ ತೀರೋಗಿದ್ದಾರೆ, ನಮಗೆ ಇದು ಇರಲಿಲ್ಲ. ಈಗ ನಾವೇನು ಅನ್ಕೊಂಡ್ವಿ, ಶತಮಾನೋತ್ಸವ ಇದು ಮಾಡ್ಬೇಕಾದ್ರೆ ಅದಕ್ಕೆ ಮುಂಚೆ ಈ ವರ್ಷ ಪ್ರತಿ ಹಂತದಲ್ಲೂ ನಾವು ಪ್ರತಿ ಎರಡನೇ ಶುಕ್ರವಾರ ನಾವು ಸದಸ್ಯರಿಗೆ ಆಟೋಟಗಳನ್ನ ಇಟ್ಟಿರ್ತೀವಿ, ಒಂದು ಸಭೆ ಸೇರ್ತೀವಿ. ಅದರಲ್ಲಿ ಬರೋದು ಈ 543 ಜನದಲ್ಲಿ ಬೇಡ, 300 ಜನದಲ್ಲಿ ನಾನು ಅಷ್ಟು ಮೆಸೇಜ್ ಹಾಕಿದ್ರು ಬರೋದು ನಮಗೆ ಕೇವಲ ಒಂದು 4-5 ಜನ ಬರ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ನೇತ್ರ, ಯಶೋಧ, ಆಶಾ, ಭಾರತಿ ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.